ಹಂಪಿ ಉತ್ಸವಕ್ಕೆ ಚಾಲನೆ ನೀಡಿದ ಸಿಎಂ Siddaramaiah ನಗಾರಿ ಬಾರಿಸುವ ಮೂಲಕ ಹಂಪಿ ಉತ್ಸವಕ್ಕೆ ಚಾಲನೆ ನೀಡಿದ್ದಾರೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಹಂಪಿ ಉತ್ಸವಕ್ಕೆ ಇವತ್ತಿನಿಂದ 3 ದಿನ ನಡೆಯುವಂತಹ ಹಂಪಿ ಉತ್ಸವ. ಹಂಪಿ ಉತ್ಸವದಲ್ಲಿ ಕಣ್ಮನ ಸೆಳೆದ ಡ್ರೋನ್ ಲೈಟ್ ಶೋ ಇವತ್ತಿನಿಂದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಗಿದೆ.
ಬೇಕಾಗಿ ವಿನಂತಿ ಬಂಧುಗಳು.
ಸಾಮ್ರಾಜ್ಯ ಇದ್ದಂತಹ ಹಂಪಿ ಉತ್ಸವದ ಉದ್ಘಾಟನೆ, ಎಲ್ಲರೂ ಕೂಡ ಬೆಳಕಿನ ಉದ್ಘಾಟನೆ.
ಸಂಸದರು ಹಾಗೂ ಎಲ್ಲ ಗಣ್ಯರು ಅವರು ವಿಕ್ಟೋರಿಯಾ ಆಸ್ಪತ್ರೆ ತಲುಪುವವರೆಗೂ ಅವರ ಜೊತೆ ಇದ್ರು. ಇದು ಕರ್ನಾಟಕ ಸರ್ಕಾರದ ಬದ್ಧತೆ.
ಅಷ್ಟೇ ಅಲ್ಲ, ತಮ್ಮ ಸ್ವಂತ ಖರ್ಚಿನಲ್ಲೇ ಈ ಪುಟ್ಟ ಮಕ್ಕಳಿಗೆ ಒಂದು ಸೂರು ಮಾಡಿಕೊಟ್ಟಂತಹ ಹೆಗ್ಗಳಿಕೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ Zameer Ahmed Khan ಸರ್ ಅವರಿಗೆ ಸಲ್ಲಬೇಕು.
ಇನ್ನು ಇದೇ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಿಎಂ Siddaramaiah ವೀರ ಕುಣಿತ ಹಾಕ್ತಾರೆ ಅನ್ನೋ ನಿರೀಕ್ಷೆಯಲ್ಲಿದ್ರು.
ಒಂದು ಜೋರಾದ ಜನರ ಕೋರಿಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಮೈಸೂರಿನ ವೀರ ಕುಣಿತ ತಂಡದ ಜೊತೆ Siddaramaiah ಎಂದಿನಂತ ಹೆಜ್ಜೆ ಹಾಕ್ತಾರೆ ಅಂತ ಹೇಳಲಾಗ್ತಾ ಇತ್ತು.
ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿ Siddaramaiah ಸರ್ ಕೇವಲ ಒಂದೆರಡು ಹೆಜ್ಜೆ ಜನರಿಗೋಸ್ಕರ, ಅವರೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಿದ್ದಾರೆ.
ಎಲ್ಲರೂ ಕೂಡ ನಿರೀಕ್ಷೆಯಲ್ಲಿದ್ರು. ವೇದಿಕೆ ಮೇಲೆ ಬಂದ ವೀರ ಕುಣಿತ ತಂಡದವರು ಸಿಎಂಗೆ ಒಂದೆರಡು ಹೆಜ್ಜೆ ಹಾಕುವಂತೆ ಮನವಿ ಮಾಡಿದ್ರು. ಆದರೆ Siddaramaiah ಮಾತ್ರ ಈ ಬಾರಿ ಹೆಜ್ಜೆ ಹಾಕೋದಕ್ಕೆ ನಿರಾಕರಿಸಿದ್ರು.
ಹೌದಾ? ಹೌದು ಅಂದ್ರೆ ಬರ್ಲಿ ಒಂದ್ ಜೋರಾದ ಚಪ್ಪಾಳೆ.
ಎಷ್ಟೇ ಬಲವಂತ ಮಾಡಿದ್ರು ಕೂಡ Siddaramaiah ವೀರ ಕುಣಿತ ಹಾಕೋದಕ್ಕೆ ಒಪ್ಪಲಿಲ್ಲ.
ತಮ್ಮ ಬಾಲ್ಯದಿಂದಲೂ ಈ ನೃತ್ಯವನ್ನ ಅಭ್ಯಸಿಸಿ ತಮ್ಮ ಊರಿನಲ್ಲಿ ಮುಖ್ಯಮಂತ್ರಿಗಳು ಮಾಡಿದ್ದಾರೆ.
ಸಾಸಕ್ಕೆ ನೀಡಿ ನಾಡು ದೇವರು ಕೊಡಿಸೋ ಮನೆಯೇ.
ಇದು ಅವರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ನೃತ್ಯ.
ಸಾಹೇಬ್ರ ನೀವೇ ಕುಣಿದಿದ್ರೆ ಒಂದ್ಸಾರಿ
ಹಾಗೇನೆ ವರುಣಾ ಕ್ಷೇತ್ರದಿಂದಲೇ ಶಿವಮಲ್ಲು ನೇತೃತ್ವದ ತಂಡ ಇಲ್ಲಿ ಆಗಮಿಸಿದ್ದಾರೆ.
ಶ್ರೀ ಓದಕ್ಕೆ ಮೊದಲೇ ದಿಳಿರಾಯ ಬಿನುಮ ಓದೋವ ಮಠದೊಳಗಿರುವ
ಅವರು ಸಹ ಮುಖ್ಯಮಂತ್ರಿಗಳನ್ನ ಕೋರ್ತಾ ಇದ್ದಾರೆ.
ಬಾಲೆ.
ಶ್ರೀ ಓದಕ್ಕೆ ಮೊದಲೇ ತಿಳಿರಾಯ ಬಿನುಮ ಓದೋವ ಮಠದೊಳಗಿರುವಾಲೆ ಅಂಬ ಸುತಿಗಳ ಏತಾಕೋ ಮೊದಲೇ ಕ್ವಾಹಂತ ಕೊಡುವೇನೋ ಸರಮಾತಿಗೋಳ.
ಜನರ ಕೋರಿಕೆ ಸರ್, ಇದು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಹೋಗಿ ಕಲ್ಲಡವಾಗಿ ತೋಗು ಮಚ್ಚವನ್ನೇರಿ ನಾಗೇರಿ ಕನ್ನೇರಿ ಸಾಸಕ್ಕೆ ನೀಡಿ ನಾಡು ದೇವರು ಕೊಡಿಸೋ ಮನೇಳೆ.
ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿ Siddaramaiah ಸರ್ ಕೇವಲ ಒಂದೆರಡು ಹೆಜ್ಜೆ ಜನರಿಗೋಸ್ಕರ, ಅವರೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಿದ್ದಾರೆ.
ಹೌದೇ ಕಂತ ಚಿಗತೆಂದು ಚಿಂತೆ ನಮ್ಮ ಗುರುವಿಗೆ ಕಂತ ಒಳಗಿರುವರವು.
ಹೌದಾ? ಹೌದು ಅಂದ್ರೆ ಬರ್ಲಿ ಒಂದ್ ಜೋರಾದ ಚಪ್ಪಾಳೆ.
ಹೋಗಿ ಕಲ್ಲಡವಾಗಿ ತೋಗು ಮಚ್ಚವನ್ನೇರಿ ನಾಗೇರಿ ಕನ್ನೇರಿ ಸಾಸಕ್ಕೆ ನೀಡಿ ನಾಡು ದೇವರು ಕೊಡಿಸೋ ಮನೇಳೆ.
ತಮ್ಮ ಬಾಲ್ಯದಿಂದಲೂ ಈ ನೃತ್ಯವನ್ನ ಅಭ್ಯಸಿಸಿ ತಮ್ಮ ಊರಿನಲ್ಲಿ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇದು ಅವರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ನೃತ್ಯ.
ಸಾಹೇಬ್ರ ನೀವೇ ಕುಣಿದಿದ್ರೆ ಒಂದ್ಸಾರಿ
ಹಾಗೇನೆ ವರುಣಾ ಕ್ಷೇತ್ರದಿಂದಲೇ ಶಿವಮಲ್ಲು ನೇತೃತ್ವದ ತಂಡ ಇಲ್ಲಿ ಆಗಮಿಸಿದ್ದಾರೆ.
ಶ್ರೀ ಓದಕ್ಕೆ ಮೊದಲೇ ತಿಳಿರಾಯ ಬಿನುಮ ಓದೋವ ಮಠದೊಳಗಿರುವ
ಅವರು ಸಹ ಮುಖ್ಯಮಂತ್ರಿಗಳನ್ನ ಕೋರ್ತಾ ಇದ್ದಾರೆ.
ಬಾಲೆ.
ಶ್ರೀ ಓದಕ್ಕೆ ಮೊದಲೇ ತಿಳಿರಾಯ ಬಿನುಮ ಓದೋವ ಮಠದೊಳಗಿರುವಾಲೆ ಅಂಬ ಸುತಿಗಳ ಏತ.